ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಜುಲೈ 13ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಕಲರ್ಲಿ ಬಟನ್ ಕಾಣ್ತಾ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನು ಕೊಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜುಲೈ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಒಂದ್ಸಲ ಹೋಗಿ ಬುಕ್ ಸ್ಟೋರ್ಗಳಿಗೆ ಕೇಳಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಯನ್ನ ನೋಡಿ, ಅಲ್ಲೇ ನೋಡಿ, ಚೆನ್ನಾಗಿದ್ರೆ ಪರ್ಚೇಸ್ ಮಾಡಿ. ಕೇವಲ 50 ರೂಪಾಯಿ MRP ರೇಟಲ್ಲಿ ನಿಮಗೆ ಸಿಗುತ್ತೆ. ಓಕೆ, ಪೋಸ್ಟ್ ಮೂಲಕ ಕೂಡ ನೀವು ನಮ್ಮ ಮಾಸಪತ್ರಿಕೆಗಳನ್ನ ನಮ್ಮ ಕಚೇರಿಯಿಂದ ಪಡ್ಕೋಬಹುದು. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಮೊದಲ ಪ್ರಶ್ನೆ ನೋಡಿ, ಪ್ಯಾರಿಸ್ ಒಲಿಂಪಿಕ್ಸ್ 2024ಕ್ಕೆ ಭಾರತದ ಚೆಫ್ ಡಿ ಮಿಷನ್ ಆಗಿ ಯಾರು ನೇಮಕಗೊಂಡಿದ್ದಾರೆ? Who has been appointed as India's chef de mission for Paris Olympics 2024? ಉತ್ತರ ಆಪ್ಷನ್ 1 ಗಗನ್ ನಾರಂಗ್. 4 ಬಾರಿ ಒಲಿಂಪಿಯನ್ ಮತ್ತು 2012ರ ಒಲಿಂಪಿಕ್ ಕಂಚಿನ ಪದಕ ವಿಜೇತ ಗಗನ್ ನಾರಂಗ್ ಅವರನ್ನ 2024ರ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಭಾರತದ ಚೆಫ್ ಡಿ ಮಿಷನ್ ಆಗಿ ನೇಮಿಸಲಾಗಿದೆ. ಮೇರಿ ಕೋಮ್ ಅವರು ಆರೋಗ್ಯ ಸಮಸ್ಯೆಗಳಿಂದಾಗಿ ರಾಜೀನಾಮೆ ನೀಡಿದ್ದರು. ಆಮೇಲೆ ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್ನಿಂದ ನಾರಂಗ್ ಅವರನ್ನ ಚೆಫ್ ಡಿ ಮಿಷನ್ ಆಗಿ ನೇಮಕ ಮಾಡಲಾಗಿದೆ. ಪ್ಯಾರಿಸ್ ಒಲಿಂಪಿಕ್ಸ್ 2024ರ ಜುಲೈ 26ರಿಂದ ಆಗಸ್ಟ್ 11ರವರೆಗೆ ನಡೆಯಲಿದೆ. ವೆರಿ ಇಂಪಾರ್ಟೆಂಟ್, ಈ ಪಾಯಿಂಟ್ ಮಾತ್ರ ವೆರಿ ಇಂಪಾರ್ಟೆಂಟ್, ನೆನಪಿಟ್ಕೊಳ್ಳಿ. ಆಮೇಲೆ ಗಗನ್ ನಾರಂಗ್ ಅವರ ಈ ಒಂದು ಪೋಸ್ಟ್ ಏನಿದೆ, ಚೆಫ್ ಡಿ ಮಿಷನ್ ಯಾರು ಅಂತ ಕೇಳಬಹುದು. ಪ್ಯಾರಿಸ್ ಒಲಿಂಪಿಕ್ಸ್ಗೆ ಚೆಫ್ ಡಿ ಮಿಷನ್ ಯಾರು ಅಂತ ಕೇಳಿದ್ರೆ ಗಗನ್ ನಾರಂಗ್ ಅಂತ ನೀವು ಮಾರ್ಕ್ ಮಾಡಬೇಕಾಗತ್ತೆ. ಇತ್ತೀಚೆಗೆ ಭಾರತದೊಂದಿಗೆ 2030ರ ವೇಳೆಗೆ ದ್ವಿಪಕ್ಷೀಯ ವ್ಯಾಪಾರವನ್ನ 100 ಶತಕೋಟಿ ಡಾಲರ್ಗೆ ಹೆಚ್ಚಿಸಲು ಒಪ್ಪಿಕೊಂಡಿರುವ ದೇಶ ಯಾವುದು? Which country has agreed to increase bilateral trade with India to $100 billion by 2030 recently? ಉತ್ತರ ಆಪ್ಷನ್ 2 ರಷ್ಯಾ. ಭಾರತ ಮತ್ತು ರಷ್ಯಾ 2030ರ ವೇಳೆಗೆ ದ್ವಿಪಕ್ಷೀಯ ವ್ಯಾಪಾರವನ್ನ 100 ಶತಕೋಟಿಗೆ ಹೆಚ್ಚಿಸಲು ನಿರ್ಧಾರ ಮಾಡಿವೆ. ಈ ಶೃಂಗಸಭೆಯಲ್ಲಿ ಉಕ್ರೇನ್ನಲ್ಲಿರುವಂತಹ ನಾಗರಿಕರ ಸಾವಿಗೆ ಅಂತ್ಯ ಹಾಡಬೇಕು ಅಂತ ಪ್ರಧಾನಿ ಮೋದಿಯವರು ಒತ್ತಾಯಿಸಿದ್ದಾರೆ. ಉಕ್ರೇನ್ ಸಂಘರ್ಷದ ಶಾಂತಿಯುತ ಪರಿಹಾರವನ್ನು ತಿಳಿಸುವುದರ ಜೊತೆಗೆ ಹವಾಮಾನ ಬದಲಾವಣೆ, ಧ್ರುವ ಸಂಶೋಧನೆ, ಕಾನೂನು ಮಧ್ಯಸ್ಥಿಕೆ ಮತ್ತು ಔಷಧೀಯ ಪ್ರಮಾಣೀಕರಣದ ಮೇಲೆ ಈ ಒಂದು ಸಭೆ ಕೇಂದ್ರೀಕೃತವಾಗಿತ್ತು. ಸಲಾಜರ್ ಪಿಟ್ ವೈಪರ್ ಎಂಬುದು ಏನು? What is Salazar pit viper? ಉತ್ತರ ಆಪ್ಷನ್ 3, ಇದೊಂದು ಹಾವಿನ ಜಾತಿಯಾಗಿದೆ. ಹ್ಯಾರಿ ಪಾಟರ್ ಸರಣಿಯ ಸಲಾಜರ್ ಸ್ಲಿಥರಿನ್ ಅವರ ಹೆಸರಿನ ಸಲಾಜರ್ ಪಿಟ್ ವೈಪರ್ ಹಾವನ್ನ ಅಸ್ಸಾಂನ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ ಪತ್ತೆ ಮಾಡಲಾಗಿದೆ.
ಪಿಟ್ ವೈಪರ್ಗಳು ಬೇಟೆಯಿಂದ ಅತಿಗೆಂಪು ವಿಕಿರಣವನ್ನು ಪತ್ತೆ ಹಚ್ಚುವ ಶಾಖ ಸೂಕ್ಷ್ಮ ಪಿಟ್ ಅಂಗಗಳನ್ನು ಹೊಂದಿರುವಂತಹ ಒಂದು ವಿಷಕಾರಿ ಹಾವುಗಳಾಗಿವೆ. ಇವು ವೈವಿಧ್ಯಮಯ ಆವಾಸ ಸ್ಥಾನಗಳಲ್ಲಿ ಕಂಡುಬರುತ್ತವೆ. ಇವು ಮುಖ್ಯವಾಗಿ ಉಷ್ಣವಲಯ ಮತ್ತು ಉಪೋಷ್ಣವಲಯದ ಪ್ರದೇಶಗಳಲ್ಲಿ ಹಾಗೂ ಏಷ್ಯಾ ಮತ್ತು ಅಮೆರಿಕಗಳಲ್ಲಿ ವಿಶೇಷವಾಗಿ ಕಂಡುಬರುತ್ತವೆ. 2019ರಲ್ಲಿ ಅರುಣಾಚಲ ಪ್ರದೇಶದಲ್ಲಿ ಮೊದಲ ಬಾರಿಗೆ ಈ ಒಂದು ಪಿಟ್ ವೈಪರ್ ಹಾವನ್ನು ಪತ್ತೆ ಮಾಡಲಾಗಿತ್ತು. ಭಾರತದಲ್ಲಿ ಆನಂದ್ ವಿವಾಹ ಕಾಯ್ದೆಯು ಯಾವ ಸಮುದಾಯದ ವಿವಾಹ ಆಚರಣೆಗಳಿಗೆ ಶಾಸನಬದ್ಧ ಮಾನ್ಯತೆಯನ್ನು ಒದಗಿಸುತ್ತದೆ? The Anand Marriage Act in India provides statutory recognition to marriage rituals of which community? ಉತ್ತರ ಆಪ್ಷನ್ 4, ಸಿಖ್. ಭಾರತದಲ್ಲಿ ಆನಂದ್ ವಿವಾಹ ಕಾಯ್ದೆಯು ಸಿಖ್ ಸಮುದಾಯದ ವಿವಾಹ ಆಚರಣೆಗಳಿಗೆ ಶಾಸನಬದ್ಧ ಮಾನ್ಯತೆಯನ್ನು ಒದಗಿಸಲಿದೆ. ಇತ್ತೀಚೆಗೆ ಆನಂದ್ ವಿವಾಹ ಕಾಯ್ದೆಯ ಅನುಷ್ಠಾನದ ಕುರಿತು ಚರ್ಚೆ ಮಾಡಲು ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗವು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಚರ್ಚೆ ಮಾಡಿದೆ. ಇದು ಜಾರ್ಖಂಡ್, ಮಹಾರಾಷ್ಟ್ರ ಮತ್ತು ಮೇಘಾಲಯದಂತಹ ರಾಜ್ಯಗಳು ಅದರ ಅನುಷ್ಠಾನವನ್ನು ವರದಿ ಮಾಡಿವೆ. 1909ರಲ್ಲಿ ಹುಟ್ಟಿಕೊಂಡಿರುವಂತಹ ಈ ಕಾಯ್ದೆ 2012ರಲ್ಲಿ ತಿದ್ದುಪಡಿ ಮಾಡಲ್ಪಟ್ಟಿದೆ. ಈ ಕಾಯ್ದೆಯು ಸಿಖ್ಖರು ಹಿಂದೂ ವಿವಾಹ ಕಾಯ್ದೆಯ ಹೊರಗೆ ಮದುವೆಗಳನ್ನು ನೋಂದಾಯಿಸಲು ಅನುಮತಿ ನೀಡುತ್ತದೆ. ಇತ್ತೀಚೆಗೆ ಜಮ್ಮು ಕಾಶ್ಮೀರವು ಆನಂದ್ ವಿವಾಹ ನೋಂದಣಿಗೆ ನಿಯಮಗಳನ್ನು ರೂಪಿಸಿದೆ. ಕ್ಯೂರಿ ಮಿಷನ್ ಅನ್ನ ಯಾವ ಬಾಹ್ಯಾಕಾಶ ಸಂಸ್ಥೆ ಪ್ರಾರಂಭಿಸಿದೆ? Which space agency launched Curie mission? ಉತ್ತರ ಆಪ್ಷನ್ 1, ನಾಸಾ. ನಾಸಾ ಸಂಸ್ಥೆಯು ಸೌರ ರೇಡಿಯೋ ತರಂಗಗಳನ್ನು ಅಧ್ಯಯನ ಮಾಡಲು ಕ್ಯೂಬ್ ಸ್ಯಾಟ್ ರೇಡಿಯೋ ಇಂಟರ್ಫೆರೋಮೆಟ್ರಿ ಪ್ರಯೋಗ ಅಥವಾ ಕ್ಯೂರಿಯನ್ನ ಜುಲೈ 9, 2024ರಂದು ESA ಅರಿಯಾನೆ 6 ರಾಕೆಟ್ನಲ್ಲಿ ಲಾಂಚ್ ಮಾಡಿದೆ. ಎರಡು ಶೂ ಬಾಕ್ಸ್ ಗಾತ್ರದ ಬಾಹ್ಯಾಕಾಶ ನೌಕೆಗಳನ್ನು ಒಳಗೊಂಡಿರುವಂತಹ ಕ್ಯೂರಿ ಮಿಷನ್ ಸೌರ ಜ್ವಾಲೆಗಳು ಮತ್ತು ಕರೋನಲ್ ಮಾಸ್ ಎಜೆಕ್ಷನ್ಗಳಿಂದ ರೇಡಿಯೋ ತರಂಗಗಳ ಮೂಲವನ್ನು ತನಿಖೆ ಮಾಡಲಿದೆ. ಕಡಿಮೆ ಆವರ್ತನದ ರೇಡಿಯೋ ಇಂಟರ್ಫೆರೋಮೆಟ್ರಿಯನ್ನು ಬಳಸಿಕೊಂಡು ಇದು ಭೂಮಿಯ ಮೇಲೆ 360 ಮೈಲುಗಳಷ್ಟು ಕಕ್ಷೆಯಲ್ಲಿ ಸುತ್ತುವ ಮೂಲಕ 0.1ರಿಂದ 19 ಮೆಗಾ ಹರ್ಟ್ಸ್ ನಡುವಿನ ರೇಡಿಯೋ ತರಂಗಗಳನ್ನು ಅಳೆಯಲಿದೆ. ನಾಸಾದ H-FORT ಕಾರ್ಯಕ್ರಮದ ಭಾಗವಾಗಿರುವಂತಹ ಈ ಕಾರ್ಯಾಚರಣೆ ಸೌರ ವಿದ್ಯಮಾನಗಳ ಬಗ್ಗೆ ನಮ್ಮ ತಿಳುವಳಿಕೆಯನ್ನು ಹೆಚ್ಚಿಸಲು ಮತ್ತು ಬಾಹ್ಯಾಕಾಶ ಆಧಾರಿತ ರೇಡಿಯೋ ಖಗೋಳಶಾಸ್ತ್ರವನ್ನು ಮುನ್ನಡೆಸುವಂತಹ ಗುರಿಯನ್ನು ಹೊಂದಿದೆ. ಹಣಕಾಸು ಸೇರ್ಪಡೆ ಸೂಚ್ಯಂಕವನ್ನು ಬಿಡುಗಡೆ ಮಾಡಿರುವಂತಹ ಸಂಸ್ಥೆ ಯಾವುದು? Which organisation released financial inclusion index?
ಉತ್ತರ option 2, Reserve Bank of India. Reserve Bank of ಇಂಡಿಯಾದ ಹಣಕಾಸು ಸೇರ್ಪಡೆ ಸೂಚ್ಯಂಕವನ್ನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಬಿಡುಗಡೆ ಮಾಡಿದೆ. ಹಣಕಾಸು ಸೇರ್ಪಡೆ ಸೂಚ್ಯಂಕವು ಮಾರ್ಚ್ 2024ರಲ್ಲಿ 64.2ಕ್ಕೆ ಏರಿಕೆಯಾಗಿದೆ. ಇದು ಮಾರ್ಚ್ 2023ರಲ್ಲಿ 60.1ರಿಂದ ಈಗ 64.2ಕ್ಕೆ 2024ರಲ್ಲಿ ಏರಿಕೆಯಾಗಿದೆ. ಇದು ಭಾರತದಾದ್ಯಂತ ಹಣಕಾಸು ಸೇರ್ಪಡೆಯ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಈ ಸೂಚ್ಯಂಕವು 0ಯಿಂದ 100ರವರೆಗೆ ಇರುತ್ತದೆ. ಇದು 35% ಪ್ರವೇಶ, 45% ಬಳಕೆ, 20% ಗುಣಮಟ್ಟ ಎಂಬ ಮೂರು ನಿಯತಾಂಕಗಳನ್ನು ಒಳಗೊಂಡಿರುತ್ತದೆ. ಈ ಸುಧಾರಣೆಯು ಮುಖ್ಯವಾಗಿ ಬಳಕೆಯ ಆಯಾಮದಿಂದ ನಡೆಸಲ್ಪಟ್ಟಿದೆ. ಗುಣಮಟ್ಟದ ನಿಯತಾಂಕವು ಆರ್ಥಿಕ ಸಾಕ್ಷರತೆ ಮತ್ತು ಗ್ರಾಹಕರ ರಕ್ಷಣೆಯಂತಹ ಅಂಶಗಳನ್ನು ಅನನ್ಯವಾಗಿ ಸೆರೆಹಿಡಿಯುತ್ತದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ಮೆಸೇಜ್ ಮಾಡಿ. ಈಗಾಗಲೇ ಜುಲೈ ತಿಂಗಳ ಆರ್ಡರ್ಗಳನ್ನು ನಾವು ಸ್ವೀಕರಿಸಲು ಆರಂಭಿಸಿದ್ದೇವೆ. ಪೋಸ್ಟ್ ಮೂಲಕ ರಾಜ್ಯಾದ್ಯಂತ, ಓಕೆ, ರಾಷ್ಟ್ರಾದ್ಯಂತ ಜಮ್ಮು ಕಾಶ್ಮೀರಕ್ಕೂ ಹೋಗ್ತಾ ಇದೆ ನಮ್ಮ ಮ್ಯಾಗಜಿನ್ಗಳು, ವೆಸ್ಟ್ ಬೆಂಗಾಲ್ ಕೂಡ ಹೋಗ್ತಾ ಇದೆ. ರಾಜ್ಯಾದ್ಯಂತ ಮತ್ತು ರಾಷ್ಟ್ರಾದ್ಯಂತ ನೀವು ಎಲ್ಲೇ ಇದ್ರೂ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಲ್ಲಿ ಇದ್ರೂ ಕೂಡ, ಎಲ್ಲೇ ಆರ್ಮಿಲಿ ಇದ್ರೂ ಕೂಡ ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ, ನಿಮ್ಮ ಕ್ಯಾಂಪ್ಗಳಿಗೆ ನಮ್ಮ ಮಾಸಪತ್ರಿಕೆ ಬರಲಿದೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ, ನೀವು ಕೂಡ ಆರ್ಡರ್ಗಳನ್ನು ಮಾಡಿಕೊಳ್ಳಿ. ಆಮೇಲೆ ಮುಂಬರುವಂತಹ VAO, PDO ಮತ್ತು KAS ಪರೀಕ್ಷೆಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಮಾಸಪತ್ರಿಕೆ ಆಗಿದೆ. ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ಲಭ್ಯ ಇರುತ್ತೆ. ಬೆಂಗಳೂರಿನಲ್ಲಿ ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅನ್ನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಡಲಾಗಿದೆ, ನೀವು ನೋಡ್ಕೋಬಹುದು. ಆಮೇಲೆ ರಾಜ್ಯಾದ್ಯಂತ ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅನ್ನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಡಲಾಗಿದ್ದು, ನಿಮ್ಮ ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ನೋಡ್ಕೋಬಹುದಾಗಿದೆ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿ. ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿದವರಿಗೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನು ಶೇರ್ ಮಾಡಲಾಗುವುದು. ಅಲ್ಲಿಂದ ನಮ್ಮ ಚಾನಲ್ಗೆ ಜಾಯಿನ್ ಆಗಿ. ಧನ್ಯವಾದ.